ಗೊನೆ ಎಲ್ಲ ಅವಾಗೆಲ್ಲ ಇಷ್ಟು ಗೊನೆಗಳು ಇರ್ಲಿಲ್ಲಲ್ಲ ಇದ್ರಾಗೆ?
ಏ ಇಲ್ಲಣ್ಣ, ಇದ್ರಾಗ ಎಲ್ಲಿ ಅರ್ಧ ತೋಟಕ್ಕೆ ಒಂದೋ ಎರಡೋ ಕುಂಚಿಗೆ ಅಷ್ಟೇನೆ.
ಅಷ್ಟೇ ಇದ್ದದ್ದು.
ಈ ಕಡೆ ಇದು ಏನೈತೋ ಇದ್ರಾಗ ಏನೂ ಇರಲೇ ಇಲ್ಲ.
ಈಗ ಒಳ್ಳೆ ಚೆನ್ನಾಗಾಗಿತ್ತು ಇದೆಲ್ಲ ಈ ಕಡೆದು.
ಈ ಕಡೆದೆಲ್ಲ ಚೆನ್ನಾಗೈತಿ.
ನೀವು ಅವಾಗ 3 ವರ್ಷದ ಮುಂಚೆ ಬಂದಾಗ ಅರ್ಧಕ್ಕೆ ಚೆನ್ನಾಗ್, ಅರ್ಧ ಚೆನ್ನಾಗ.
ಆಮೇಲೆ ಅರ್ಧಕ್ಕೆ ಅಷ್ಟೇನೆ. ಅವ್ರ ಮೇಡಮರ ನೀವು ಬಂದಾಗ ಅಲ್ಲಿ
ಮಣ್ಣಿನಲ್ಲಿ ಏನಾದರೂ ಬದಲಾವಣೆ ಆಗಿತ್ತಣ್ಣ?
ಮಣ್ಣು ಎರೆಹುಳ ಎಲ್ಲ ತುಂಬ ಇದಾಗಿದೆ, ಇಂಪ್ರೂವ್ ಆಗಿದೆ
ಅಂದ್ರೆ ನೋಡ್ಬೋದು. ಅದೇ ಅದೇ
ನೋಡಿ. ಈ ಥರ ಎಲ್ಲ ಇದರಲ್ಲಿ ಬರ್ತಾ ಇದೆ.
ಎರೆಹುಳುಗಳೆಲ್ಲ ಸಂಖ್ಯೆ ಜಾಸ್ತಿ ಆಗಿ ನೆಲ ಸ್ಮೂತು. ಇದು ಎರೆಹುಳದ ಇಕ್ಕೆ.
ಅದೇ ನಾವು ಫಸ್ಟಿಗೆ ಯೂಸ್ ಮಾಡೋದಕ್ಕಿಂತ ಮೊದಲು ಒಂದು 150 ಲೋಡ್ ಮಣ್ಣು ಹೊಡೆದಿದ್ವಿ.
ಓಕೆ,
ಮಣ್ಣು ಹೊಡೆದು ತೋಟಕ್ಕೆಲ್ಲ ಹರಡಿ ಇದು ಮಾಡಿ ಆ ವರ್ಷ ಫಸಲು ಏನೂ ಆಗಲಿಲ್ಲ.
ಹಾ ಸರ್.
ಅದಾದಮೇಲೆ ಈ Golden Soil use ಮಾಡೋಕತ್ತಿದ್ವಿ. ಅದಕ್ಕಿಂತ ಮುಂಚೆ ಕಂಪ್ನಿ ಗೊಬ್ಬರಗಳನ್ನು ಯೂಸ್ ಮಾಡ್ತಾಯಿದ್ವಿ. ಅದನ್ನೆಲ್ಲ ಬಿಟ್ಟು Golden Soil ಮಾತ್ರ ಯೂಸ್ ಮಾಡ್ತಾ ಸ್ಟಾರ್ಟ್ ಮಾಡ್ಕೊಂಡ್ವಿ. ಫಸ್ಟ್ನೇ ವರ್ಷ ಸ್ವಲ್ಪ ಇಳುವರಿ ಚೆನ್ನಾಗಿ ಬಂತು. ಅದಾದಮೇಲೆ ಹೋದನೇ ವರ್ಷ ಇನ್ನೂ ಸ್ವಲ್ಪ ಚೆನ್ನಾಗಿ ಬಂತು. ಈ ವರ್ಷ ತುಂಬ ಚೆನ್ನಾಗೇ ಬಂದಿದೆ.
ಅಂದ್ರೆ ಸರ್, ಈಗ 3 ವರ್ಷಕ್ಕೆ ಇಂಚೆ ನಿಮ್ಮ ತೋಟದಲ್ಲಿರ್ತಕ್ಕಂತ ಒಂದು ಗಿಡಗಳ ಒಂದು ಸಮೃದ್ಧಿಯಾಗಿದ್ದು ಅಥವಾ ವೀಕ್ ಆಗಿದ್ದು ಅದ್ರ ಬಗ್ಗೆ ಏನ್ ಮಾಹಿತಿ ಕೊಡ್ತೀರಿ ಸರ್?
ಹ್ಞೂ ಇಲ್ಲ ಇಲ್ಲ, ಮಣ್ಣು ಹೊಡ್ಸಿದ ಮೇಲೆ ತೋಟ ಪೂರ್ತಿ ಎಲ್ಲ ಕೆಂಪಾಗಿ ಗರಿಗಳು, ಸುಳೆ ಗರಿನೂ ಸಹ ಕೆಂಪು ಕಾಣಿಸ್ತಾ ಇದ್ವು.
ಹಾ,
ಇತ್ತೀಚೆಗೆ 2 ವರ್ಷದಿಂದನೂ ಆ ಥರ ಯಾವುದೂ ಇಲ್ಲ. ತುಂಬ ಚೆನ್ನಾಗಿದೆ, ಗ್ರೀನಿಶ್ ಆಗಿದೆ.
ಅಂದ್ರೆ ಈಗ 3 ವರ್ಷದ ಇಂಚೆ ನಿಮ್ಮ ಇಳುವರಿಯ ಪ್ರಮಾಣ ಎಷ್ಟಿತ್ತು ಸರ್ ಅವಾಗ?
ಇಳುವರಿ ತುಂಬ ಕಡಿಮೆ ಇತ್ತು, ತುಂಬ ಕಡಿಮೆ.
ತುಂಬಾ ಕಡಿಮೆ ಇತ್ತು. ಅಂದ್ರೆ ನೀವು ರಾಸಾಯನಿಕ ಗೊಬ್ಬರನ ಬಳಸ್ತಾ ಇದ್ರಿ, ಅದ್ರ ಜೊತೆ ಮಣ್ಣು ಹೊಡ್ಸಿದ್ರಿ, ಇದರಿಂದಾಗಿ ಅಷ್ಟಕ್ಕಂದು ಅಷ್ಟು ಕಸು ಮಾಡಿದ್ರು ಸಹ ನೀವು ಬೆಳೆಯನ್ನ ನೆಕ್ಸ್ಟ್ ನಿಮಗೆ ಈ ಪರಿಚಯ ಹೆಂಗಾಯ್ತು ಈ Golden Soil, ಮತ್ತೆ ಅದಕ್ಕೆ ಬಂದದ್ದಾದ್ರೂ ಕಾರಣ ಏನು ಅನ್ನೋದನ್ನ ಒಂದ್ ಸ್ವಲ್ಪ ಮಾಹಿತಿ ಕೊಡಿ ಸರ್ ರೈತರಿಗೆ.
ಗೊಬ್ಬರ ಬಳಸ್ತಾ ಇದ್ವಿ, ಮಣ್ಣು ಏನು ಏನು ಉಪಯೋಗ ಇರಲಿಲ್ಲ, ಬೆಳೆ ಕಾಣಲಿಲ್ಲ. ಇದನ್ನು ಸ್ಟಾರ್ಟಿಂಗ್ ಫೇಸ್ಬುಕ್ಕಲ್ಲಿ ನೋಡಿ, ಆಮೇಲೆ ಅದು ಯೂಟ್ಯೂಬಲ್ಲೆಲ್ಲ ಸರ್ಚ್ ಮಾಡ್ಕೊಂಡು ನೋಡಿದ್ವಿ. ಆಮೇಲೆ ಯೂಸ್ ಮಾಡಿದಂಥ ರೈತರು ಹೇಳೋ ಅನುಭವದ ಮೇಲೆ ಆಮೇಲೆ ನಮಗೆ ಗೊತ್ತಿರೋ ಕಡೆ ಎಲ್ಲ ಕೇಳಿ ವಿಚಾರ ಮಾಡಿದ್ವಿ. ಇಲ್ಲ ಯೂಸ್ ಮಾಡು ಚೆನ್ನಾಗಿದೆ ಅಂತ ಹೇಳಿದ್ರು. ಅವ್ರು ಹೇಳಿದ ಮೇಲಿಂದ ನಾವು ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ವಿ. ತುಂಬ ಚೆನ್ನಾಗಿ ರಿಸಲ್ಟ್ ಬರ್ತಾಯಿದೆ.
ಫಸ್ಟ್ಗೆ ನೀವು ಯಾವ ಪ್ರಮಾಣದೋಗಿ ಗೋಲ್ಡನ್ ಸಾಯಿಲ್ನ ಫಸ್ಟ್ಗೆ ಕೊಟ್ರಿ, ಮತ್ತೆ ನಂತರ ದಿನಗಳಲ್ಲಿ ನಿಮಗೆ ಅದನ್ನ ಮಾಡಬೇಕು ಅನ್ನೋ ಒಂದು ಉದ್ದೇಶ ಮತ್ತೆ ಯಾಕೆ ನಿಮಗೆ ಹುಟ್ಟಿತು ಸರ್?
ಸ್ಟಾರ್ಟಿಂಗ್ ಬಂದು ಅರೇಕ ಪವರ್ ಅನ್ನೋದನ್ನು ಇದನ್ನು 5 ಲೀಟ್ರ್ can ತಗೊಂಡು ಇದರಲ್ಲಿ ಅರ್ಧ 2.5 ಲೀಟ್ರನ್ನ 200 ಲೀಟ್ರಿಗೆ ಹಾಕಿ ಅದನ್ನು 400 ಗಿಡಕ್ಕೆ ಕೊಡ್ತಾ ಬಂದ್ವಿ.
ಓಕೆ
ಅಲ್ಲ, 200 ಗಿಡಕ್ಕೆ ಕೊಡ್ತಾ ಬಂದ್ವಿ ಸ್ಟಾರ್ಟಿಂಗು.
ಓಕೆ, ಒಂದು ಡ್ರಮ್ಮಿಗೆ ನೀವು ಹಾಕಿ.
ಒಂದು ಡ್ರಮ್ಮಿಗೆ ಅರ್ಧ ಹಾಕಿ 2.5 ಲೀಟ್ರನ್ನ ಅದನ್ನು 200 ಗಿಡಕ್ಕೆ ಕೊಡ್ತಾ ಬಂದ್ವಿ.
ಓಕೆ, ನೀವೇನು ಎಲ್ಲ ಡ್ರಿಪ್ಪಲ್ಲಿ ಬಿಟ್ಟಿದ್ರ ಅಥವಾ ನೀವು?
ಇಲ್ಲ, ಸ್ಟಾರ್ಟಿಂಗ್ ನಾವು ಇದರಲ್ಲಿ ಕೈಯಲ್ಲಿ ಹಾಕಿದ್ವಿ ಸ್ಟಾರ್ಟಿಂಗ್ ವರ್ಷ.
ಓಕೆ ಓಕೆ.
ಆಮೇಲೆ ಕೂಲರ್ ಲೇಬರ್ ಸಿಗಲ್ಲ ಅಂತೇಳಿ ಏನು ಮಾಡಿದ್ವಿ.
ತೋರ್ಸ್ಬೇಕಾಗಿರೋದು ಏನಪ್ಪಾ ಅಂದ್ರೆ ಬಿಳಿ ಬೇರುಗಳ ಸಂಖ್ಯೆ. ಅಂದ್ರೆ ಯಾವುದೇ ಒಂದು ಆರೋಗ್ಯಕರ ಗಿಡ ಅಂದ್ರೆ ಅದರಲ್ಲಿ ಬಿಳಿ ಬೇರುಗಳ ಸಂಖ್ಯೆ ಹೆಚ್ಚಾಗಿರೋದು ತೋರಿಸ್ತಾ ಇದ್ದಾರೆ.
ಸುಮಾರು ಒಂದು ಎಷ್ಟಡಿ ಅಣ್ಣ ಇದು?
ಇದು 8 ಅಡಿ ಬರುತ್ತೆ ಈಗ, ನಿಮ್ಗೆ 9 ಅಡಿ ಇದೆ.
ಹಾ ನೋಡ್ರಿ, ಇಲ್ಲಿಂದ ಅಲ್ಲಿಗೆ ಸೀದಾ ಒಂದು 8ರಿಂದ ಒಂದು 9 ಅಡಿ ಉದ್ದಕ್ಕೆ ಗರಿ ಇದೆ. ಅಂದ್ರೆ ಫಸ್ಟ್ಗೆ ಇದು ಏನಂದ್ರೆ ಒಂದು ಆರೋಗ್ಯಕರ ಆಗಿತ್ತು ಅಂದ್ರೆ ಇದು ಇಷ್ಟು ಉದ್ದ ಬರುತ್ತೆ ಗರಿ. ನೀವು ಆರೋಗ್ಯಕರ ಇಲ್ಲ ಅಂತಂದ್ರೆ ಆ ಭೂಮಿಯಲ್ಲಿ ಇಷ್ಟಕ್ಕಂದು ಆ ಒಂದು ಗಿಡದ್ದು ಗರಿ ಪ್ರಮಾಣ ಇಷ್ಟು ಉದ್ದ ಇರಲ್ಲ.
ಇತ್ತು
38 ಇತ್ತು. ಅಂದ್ರೆ ಬೇರೆ ತೋಟಗಳನ್ನೆಲ್ಲ ಈಗ ರಾಸಾಯನಿಕದಲ್ಲಿ ಮಾಡಿರೋ ತೋಟಗಳನ್ನೆಲ್ಲ ನೋಡಿದೀವಲ್ಲ, ಗರಿಗಳೆಲ್ಲ ಏನಾಗಿದಾವೆ ಅಂದ್ರೆ ಬಡ್ಡೆ ಹತ್ರ ಎಲ್ಲ ತುದಿ ಎಲ್ಲ ಒಣಗಿದಂಗಾಯ್ತು. ನೀವು ನೋಡಿದೀರ.
ನೋಡಿ ನೋಡಿ,
ನಿಮ್ಮ ತೋಟದಲ್ಲಿ ಆ ತರ ಒಂದು ಸಮಸ್ಯೆ ಕಾಡ್ತಾ?
ಇಲ್ಲ, ಆ ಥರ ಏನಿಲ್ಲ,
ಆ ತರ ಸಮಸ್ಯೆನೇ ಇಲ್ಲ.
ಅವಾಗಲೂ ಇಲ್ಲ, ಇವಾಗಲೂ ಇಲ್ಲ. ನೋಡಿ,
ಈಗಲೂ ತುಂಬಾ ಒಂದು ಚೆನ್ನಾಗಿದೆ. ನೀವು ನೋಡ್ಬೋದು ಪಕ್ಕದ ಹೊಲದಾಗೆಲ್ಲ, ಅದನ್ನು ಬೇಕಾದ್ರೆ ನೀವು ವಿಡಿಯೋದಾಗ ಹಾಕ್ತೀವಿ. ತುಂಬಾ ತೋಟಗಳಿಗೆ ಆ ತರ ಒಂದು ರೋಗ ಬಾಧೆ ಬಂದಿದೆ. ಬಟ್ ಇವ್ರ ತೋಟದಲ್ಲಿ ಯಾವುದೇ ರೀತಿ ರೋಗ ಇಲ್ಲ ಅಣ್ಣ. ಮತ್ತೆ ಅಲ್ ಡ್ರಾಪಿಂಗ್ ಬಗ್ಗೆ ಏನ್ ಹೇಳ್ತೀರಾ ಇವತ್ತು?
ಅಲ್ಲೂ ಈ ವರ್ಷ ಏನು ಡ್ರಾಪ್ ಭಾಳ ಕಡಿಮೆ ಆಗಿದೆ.
ಅಂದ್ರೆ ಬೇರೆ ತೋಟ
ಬೇರೆ ಕಂಪೇರ್ ಮಾಡಿದರೆ ಬೇರೆ ತೋಟಗಳಿಗೆ ನಮ್ಮ ತೋಟದಲ್ಲಿ ಬಂದು ನೋಡಿ ಎಲ್ಲ ನಿಮ್ದು ಚೆನ್ನಾಗೈತೆ ಚೆನ್ನಾಗೈತೆ ಅಂತೇಳಿ ಎಲ್ಲ ತುಂಬ ಜನ ಹೇಳಿದ್ದಾರೆ ನೋಡಿದಂಥವ್ರು.
ಹೌದು. ನೀವು ಅಂದ್ರೆ ನೀವು ಈಗ ಕೊಟ್ಟಿಗೆ ಗೊಬ್ಬರಕ್ಕೆ ಹೋಲ್ಸ್ಕೊಂಡು ಆಮೇಲೆ ಬೇರೆ ಬೇರೆ ಕೊಟ್ಟಿಗೆ ಗೊಬ್ಬರಕ್ಕಿಂತ ಈ ರಾಸಾಯನಿಕ ಗೊಬ್ಬರ ಯೂಸ್ ಮಾಡಿಲ್ಲ.
ರಾಸಾಯನಿಕ ಗೊಬ್ಬರ ಯೂಸ್ ಮಾಡಿಲ್ಲ,
ಯಾವುದೇ ರೀತಿ ರಾಸಾಯನಿಕ ಗೊಬ್ಬರನ ಯೂಸ್ ಮಾಡಿಲ್ಲ ಇವರು. ಅವು 3 ವರ್ಷದಿಂದಲೇ ಈ ಗೋಲ್ಡನ್ ಸಾಯಿಲ್ನೇ ಯೂಸ್ ಮಾಡ್ತಾ ಇದ್ದಾರೆ.
ಯೂಸ್ ಮಾಡ್ತಾ ಇರೋದು.
100% ಅದನ್ನೇ ಯೂಸ್ ಮಾಡ್ಕೊಂಡು ವರ್ಷಕ್ಕೆ ಕಣ ಎಷ್ಟು ಪಟ್ಟು ಇದನ್ನ ಅಪ್ಲೈ ಮಾಡ್ತಾ ಇದ್ದಾರೆ
ವರ್ಷಕ್ಕೆ 3 ಸಲ ಅಪ್ಲೈ ಮಾಡ್ತಾ ಇದ್ದೀವಿ. ಇನ್ನು ಮುಂದೆ 4 ಸಲ ಮಾಡಬೇಕು ಅಂತ ಇದು ಮಾಡ್ತಾ ಪ್ಲ್ಯಾನ್ ಮಾಡ್ತಾ ಇದ್ದೀವಿ.
ಅಂದ್ರೆ ನೋಡ್ಕೊಂಡು ಈಗ 3 ತಿಂಗಳು ಒಂದ್ಸತಿ, 3 ತಿಂಗಳು ಒಂದ್ಸತಿ, 4 ಸತಿ ಮಾಡೋದ್ರಿಂದ ಎಲ್ಲಾ ಪೋಷಕಾಂಶಗಳು ಗಿಡಕ್ಕೆ ಸಿಗೋದ್ರಿಂದ ಒಂದು ಒಳ್ಳೆ ಇಳುವರಿ ಬರುತ್ತೆ ಅನ್ನೋದು ನಿಮ್ಮ ಒಂದು ನಂಬಿಕೆ ಚೆನ್ನಾಗಿದೆ.
ನಂಬಿಕೆ ಚೆನ್ನಾಗಿದೆ.
ಅಂದ್ರೆ ಅವರೇ ಸಹ ಇವತ್ತು ನಮಗೆ ಫೋನ್ ಮಾಡಿ ಬರ್ರಿ ನಮ್ ತೋಟ ನೋಡ್ರಿ ಅಂತೇಳಿ ಕರೆದಕ್ಕೆ ನಾವ್ ಇಲ್ಲಿ ಬಂದ್ವು. ಮತ್ತೆ ಅಣ್ಣ
ಈಗ ಆಲ್ರೆಡಿ ತೋಟದಲ್ಲಿ ಒಂದು ಕೊಯ್ಲು ಕೊಯ್ದಿದ್ದೀವಿ, ಒಂದು 8 ಕ್ವಿಂಟಲ್ ಸಿಕ್ಕಿದೆ.
ಹಾ ಓಕೆ ಓಕೆ ಅಣ್ಣ, ಬಾಳೆನೂ ಇದೆ ಇಲ್ಲಿ ಸೆಂಟ್ರಿಗೆ ನೋಡ್ಬೋದು ನೀವು.
ಈಗ
ಅಣ್ಣ ಬಾಳೆಗೂ ಯೂಸ್ ಮಾಡಿದಿರಾ?
ಬಾಳೆಗೆ ಒಂದು ಸಲ ಕೊಟ್ಟಿದ್ದೀವಿ ಅಷ್ಟೇ.
ಒಂದ್ಸಲ ಯಾಕೆ ಕೊಟ್ಟಿದ್ರಿ ನೀವು? ಮಾಡಿದ್ರಿ ನೀವು Golden Soil ಅಲ್ಲಿ?
ಗೋಲ್ಡನ್ ಸಾಯಿಲಲ್ಲಿ ಫ್ರೂಟ್ ಪವರ್ ಅಂತೇಳಿ ಬರುತ್ತೆ, ಅದನ್ನು ಯೂಸ್ ಮಾಡಿದ್ವಿ.
ಫ್ರೂಟ್ ಪವರ್ ಇದನ್ನ ಒಂದೇ ಸಲ ಕೊಟ್ಟಿದ್ರೆ.
ಒಂದು ಸಲ ಕೊಟ್ಟಿದ್ದೀವಿ ಅಷ್ಟೇ. ಇನ್ನು
ಈಗ ಇದೆಷ್ಟು ಎಷ್ಟು ತಿಂಗಳು ಬಾಳೆ ಅಣ್ಣ?
ಈಗ ಇದು 4ನೇ ತಿಂಗಳದು, ಈಗ ಕೊಟ್ಟು ಒಂದು 20 ದಿವಸ ಆಗಿದೆ.
ಹಾ, ಈಗ ಏನಾರು ನಿಮಗೆ ರೋಗ ಏನಾರು ಹಾಕೋದ್ರಿಂದಾನೇ ಸೀದಾ ನೇರವಾಗಿ ಗಿಡಕ್ಕೆ ಬೀಳೋದ್ರಿಂದ ಬೇಗ ತಗೊಳಕ್ ಅನುಕೂಲ ಆಗುತ್ತೆ.
ಚೆನ್ನಾಗಿದೆ. ಮುಂಚೆ ನೇರವಾಗಿ ಇದಾಗುತ್ತೆ, ಅನುಕೂಲ ಆಗುತ್ತೆ.
ವೆಂಚುರಿ ಸಿಸ್ಟಮ್ ಅಲ್ಲಿ ಇವತ್ತು ರೈತರು ಬಹಳ ಸೋವಿ ಆಗುತ್ತೆ ಅಂತೇಳಿ ಮಾಡ್ತಾರೆ. ಬಟ್ ಅದು ಸರಿಯಾದ
ಅಷ್ಟು ಸಕ್ಸಸ್ ಆಗಲ್ಲ ಅಂತ ನಮ್ಮ ಅನುಭವ.
ಪ್ರಮಾಣದಲ್ಲಿ ಬೀಳಲ್ಲ ಅಂತ ನಾವೀಗ
ಗಿಡಕ್ಕೆ ಬಿದ್ರೂ ಈಗ ಮೋಟ್ರ್ ಆನ್ ಮಾಡಿರ್ತೀವಿ, ಈಗ ಅದನ್ನು 1 ಲೀಟ್ರ್ ಪ್ರಮಾಣ ಹಾಕೋದಕ್ಕೂ 50 ಲೀಟ್ರ್ ನೀರು ಹೋಗೋದಕ್ಕೂ ತುಂಬ ವ್ಯತ್ಯಾಸ ಇದೆ ಅನ್ನೋದು ನಾವೊಂದ್ಸಲ ಹಾಕಿದ್ಮೇಲೆ ಕಂಡ್ಕೊಂಡಿದ್ದೀವಿ ಅದನ್ನು.
ಅದೇ ಸರ್, ಹೌದು ನೀವು ನೋಡ್ಬೋದು ಸರ್. ಈಗ ಒಂದೊಂದು ಅಡಿಕೆ ಕುಂಚಿಗೆನೂ ಸಹ ತುಂಬಾ ಚೆನ್ನಾಗಿ ಇಳುವರಿ ಬಂದಿದೆ.
ಇದರಲ್ಲೂ ಕಡಿಮೆ ಅಂದ್ರೂ 3, 4 ಇದ್ದೇ ಇದೆ, ಯಾವುದೇ ಕಡಿಮೆ ಅಂದ್ರೂ.
3-4 ಇದ್ದೇ ಇದೆ. ಮತ್ತೆ ಈ ಮಣ್ಣಿನಲ್ಲಿ ಏನಾದ್ರೂ ಬದಲಾವಣೆ ಆಯ್ತಣ್ಣ
ಮೊನ್ನೆ ಎರೆಹುಳ ಎಲ್ಲ ತುಂಬ ಇದಾಗಿದೆ, ಇಂಪ್ರೂವ್ ಆಗಿದೆ
ಅಂದ್ರೆ ನೋಡ್ಬೋದು. ಅದೇ
ನೋಡಿ. ಈ ಥರ ಎಲ್ಲ ಇದರಲ್ಲಿ ಬರ್ತಾ ಇದೆ.
ಎರೆಹುಳುಗಳೆಲ್ಲ ಸಂಖ್ಯೆ ಜಾಸ್ತಿ ಆಗಿ ನೆಲ ಸ್ಮೂತು.
ನಿಮ್ದೆಲ್ಲ ಗಟ್ಟಿ ಇತ್ತು ಅಂದ್ರೆ ನೀವು ಅರೇಕ ಪವರ್ ಕೊಟ್ಮೇಲೆ
ಇಲ್ಲ, ತುಂಬ ಗಟ್ಟಿ ಇತ್ತು. ಯೂಸ್ ಮಾಡಿದ್ಮೇಲೆ ಚೆನ್ನಾಗಿ ಇಂಪ್ರೂವ್ ಆಗಿದೆ.
ಇಂಪ್ರೂವ್ ಆಗಿದೆ. ಅಂದ್ರೆ ಬಿಳಿ ಬೇರುಗಳ ಸಂಖ್ಯೆನೂ ಸಹ ಹೆಚ್ಚಾಗಿದೆ ಅಣ್ಣ.
ಬೇರುಗಳೆಲ್ಲ ಈ ಥರ ಹೆಚ್ಚಾಗಿದೆ,
ಇದು ಮೇನ್ ನಮಗೆ ರೈತರಿಗೆ ಒಂದು ತೋರ್ಸ್ಬೇಕಾಗಿರೋದು ಏನಪ್ಪಾ ಅಂದ್ರೆ ಈ ಬಿಳಿ ಬೇರುಗಳ ಸಂಖ್ಯೆ. ಅಂದ್ರೆ ಯಾವುದೇ ಒಂದು ಆರೋಗ್ಯಕರ ಗಿಡ ಅಂದ್ರೆ ಅದರಲ್ಲಿ ಬಿಳಿ ಬೇರುಗಳ ಸಂಖ್ಯೆ ಹೆಚ್ಚಾಗಿರೋದು. ಈ ಬಿಳಿ ಬೇರುಗಳ ಸಂಖ್ಯೆ ಹೆಚ್ಚಾದಂಗೆ ಏನಾಗುತ್ತೆ, ಉತ್ಕೃಷ್ಟವಾಗಿ ಗಿಡ ಬೆಳೆಯಕ್ಕೆ ಅನುಕೂಲ ಆಗುತ್ತೆ, ಗೊಬ್ಬರ ನೀರು ತಗೊಳಕ್ಕೆ ಒಂದು ಅನುಕೂಲ ಆಗುತ್ತೆ. ಭೂಮಿ ಸ್ಮೂತ್ ಆಗಿದ್ದಷ್ಟು ಏನಾಗುತ್ತೆ, ನೀರು ಹಿಂಗೋದು ಒಂದು ಪ್ರಮಾಣ ಜಾಸ್ತಿ ಆಗುತ್ತೆ.
ಜಾಸ್ತಿ ಆಗಿದೆ.
ಅಂದ್ರೆ ನೀವು ಅಣ್ಣ ಕಳೆನಾಶಕ ಏನಾದ್ರು ಬಳಸ್ತಾ ಇದ್ದೀರಾ?
ಈ ಥರ ಅಷ್ಟೇ ಆಗುತ್ತೆ.
ಬಳಸಿಲ್ಲ. ಅಂದ್ರೆ ಯಾವುದೇ ಆಗಿರ್ಲಿ ಒಂದು ಆರೋಗ್ಯಕರ ಭೂಮಿಗೆ ನಾವು ವಿಷನ ಕೊಡಬಾರ್ದು, ಅಂದ್ರೆ ಕಳೆನಾಶಕನ ನಿಯಂತ್ರಣದಲ್ಲಿ ಇಡ್ಬೇಕು ಅನ್ನೋದೇ ಒಂದು ಮೇನ್ ಕಾನ್ಸೆಪ್ಟ್ ಆಗಿದೆ ನಮ್ದು. ಅದೇ ರೀತಿ ನೀವು ಗರಿಗಳನ್ನ ನೋಡ್ಬೋದು. ಗರಿಗಳು ಅಣ್ಣ ಇಷ್ಟು ಊಚನೆ ಇರ್ಲಿಲ್ಲ ನೀವು 3 ವರ್ಷದ ಇಂಚೆ.
ಮುಂಚೆ ಎಲ್ಲ ಇಷ್ಟು ಇರಲಿಲ್ಲ, ಇವಾಗೆಲ್ಲ ತುಂಬ ಚೆನ್ನಾಗಿದೆ.
ಹಾ, ನೋಡ್ಬೋದು ನೀವು. ನೋಡಿ ಗರಿಗಳ ಉದ್ದನ ರೈತರೇ ತೋರಿಸ್ತಾ ಇದ್ದಾರೆ. ಸುಮಾರು ಒಂದು ಎಷ್ಟಡಿ ಅಣ್ಣ ಇದು?
ಇದು 8 ಅಡಿ ಬರುತ್ತೆ ಈಗ, ನಿಮಗೆ 9 ಅಡಿ ಇದೆ.
ಹಾ ನೋಡ್ರಿ, ಇಲ್ಲಿಂದ ಅಲ್ಲಿಗೆ ಸೀದಾ ಒಂದು 8ರಿಂದ ಒಂದು 9 ಅಡಿ ಉದ್ದಕ್ಕೆ ಗರಿ ಇದೆ. ಅಂದ್ರೆ ಫಸ್ಟ್ಗೆ ಇದು ಏನಂದ್ರೆ ಒಂದು ಆರೋಗ್ಯಕರ ಆಗಿತ್ತು ಅಂದ್ರೆ ಇದಿಷ್ಟು ಉದ್ದ ಬರುತ್ತೆ ಗರಿ. ನೀವು ಆರೋಗ್ಯಕರ ಇಲ್ಲ ಅಂತಂದ್ರೆ ಆ ಭೂಮಿಯಲ್ಲಿ ಇಷ್ಟಕ್ಕಂದು ಆ ಒಂದು ಗಿಡದ್ದು ಗರಿ ಪ್ರಮಾಣ ಇಷ್ಟು ಉದ್ದ ಇರಲ್ಲ ಅಣ್ಣ. ಮತ್ತೆ ಈಗ ಏನಂದ್ರೆ ಇವತ್ತು ಈ ವರ್ಷದ ಒಂದು ತಾಪಮಾನದಲ್ಲಿ ಹೆಚ್ಚು ಕಮ್ಮಿ 38 ಡಿಗ್ರಿ ಸೆಲ್ಸಿಯಸ್ ಇತ್ತು,
36, 38 ಇತ್ತು ಇಲ್ಲೆಲ್ಲ.
38 ಇತ್ತು. ಅಂದ್ರೆ ಬೇರೆ ತೋಟಗಳನ್ನೆಲ್ಲ ಈಗ ರಾಸಾಯನಿಕದಲ್ಲಿ ಮಾಡಿರೋ ತೋಟಗಳನ್ನೆಲ್ಲ ನೋಡಿದೀವಲ್ಲ, ಗರಿಗಳೆಲ್ಲ ಏನಾಗಿದಾವೆ ಅಂದ್ರೆ ಬಡ್ಡೆ ಹತ್ರ ಎಲ್ಲ ತುದಿ ಎಲ್ಲ ಒಣಗಿದಂಗಾಯ್ತು. ನೀವು ನೋಡಿದೀರ.
ನೋಡಿ ನೋಡಿ,
ನಿಮ್ಮ ತೋಟದಲ್ಲಿ ಆತರ ಒಂದು ಸಮಸ್ಯೆ ಕಾಡ್ತಾ?
ಇಲ್ಲ, ಆ ಥರ ಏನಿಲ್ಲ,
ಆ ತರ ಸಮಸ್ಯೆನೇ ಇಲ್ಲ.
ಅವಾಗಲೂ ಇಲ್ಲ, ಇವಾಗಲೂ ಇಲ್ಲ. ನೋಡಿ,
ಈಗಲೂ ತುಂಬಾ ಒಂದು ಚೆನ್ನಾಗಿದೆ. ನೀವು ನೋಡ್ಬೋದು ಪಕ್ಕದ ಹೊಲದಾಗೆಲ್ಲ, ಅದನ್ನು ಬೇಕಾದ್ರೆ ನೀವು ವಿಡಿಯೋದಾಗ ಹಾಕ್ತೀವಿ. ತುಂಬಾ ತೋಟಗಳಿಗೆ ಆ ತರ ಒಂದು ರೋಗ ಬಾಧೆ ಬಂದಿದೆ. ಬಟ್ ಇವ್ರ ತೋಟದಲ್ಲಿ ಯಾವುದೇ ರೀತಿ ರೋಗ ಇಲ್ಲ ಅಣ್ಣ. ಮತ್ತೆ ಅಲ್ ಡ್ರಾಪಿಂಗ್ ಬಗ್ಗೆ ಏನ್ ಹೇಳ್ತೀರಾ ಇವತ್ತು?
ಅಲ್ಲೂ ಈ ವರ್ಷ ಏನು ಡ್ರಾಪ್ ಭಾಳ ಕಡಿಮೆ ಆಗಿದೆ.
ಅಂದ್ರೆ ಬೇರೆಕ್ಕೆ ತೋಟ
ಬೇರೆ ಕಂಪೇರ್ ಮಾಡಿದರೆ ಬೇರೆ ತೋಟಗಳಿಗೆ ನಮ್ಮ ತೋಟದಲ್ಲಿ ಬಂದು ನೋಡಿ ಎಲ್ಲ ನಿಮ್ದು ಚೆನ್ನಾಗೈತೆ ಚೆನ್ನಾಗೈತೆ ಅಂತೇಳಿ ಎಲ್ಲ ತುಂಬ ಜನ ಹೇಳಿದ್ದಾರೆ ನೋಡಿದಂಥವ್ರು.
ಹೌದು. ನೀವು ಅಂದ್ರೆ ನೀವು ಈಗ ಕೊಟ್ಟಿಗೆ ಗೊಬ್ಬರಕ್ಕೆ ಹೋಲ್ಸ್ಕೊಂಡು ಆಮೇಲೆ ಬೇರೆ ಬೇರೆ ಕೊಟ್ಟಿಗೆ ಗೊಬ್ಬರಕ್ಕಿಂತ ಈ ರಾಸಾಯನಿಕ ಗೊಬ್ಬರ ಯೂಸ್ ಮಾಡಿಲ್ಲ, ಯಾವುದೇ ರೀತಿ ರಾಸಾಯನಿಕ ಗೊಬ್ಬರನ ಯೂಸ್ ಮಾಡಿಲ್ಲ.
ರಾಸಾಯನಿಕ ಗೊಬ್ಬರ ಯೂಸ್ ಮಾಡಿಲ್ಲ,
ಇವರು ಅವು 3 ವರ್ಷದಿಂದಲೇ ಈ ಗೋಲ್ಡನ್ ಸಾಯಿಲ್ನೇ ಯೂಸ್ ಮಾಡ್ತಾ ಇದ್ದಾರೆ.
ಯೂಸ್ ಮಾಡ್ತಾ ಇರೋದು.
100% ಅದನ್ನೇ ಯೂಸ್ ಮಾಡ್ಕೊಂಡು ವರ್ಷಕ್ಕೆ ಕಣ ಎಷ್ಟು ಪಟ್ಟು ಇದನ್ನ ಅಪ್ಲೈ ಮಾಡ್ತಾ ಇದಾರೆ
ವರ್ಷಕ್ಕೆ 3 ಸಲ ಅಪ್ಲೈ ಮಾಡ್ತಾ ಇದ್ದೀವಿ. ಇನ್ನು ಮುಂದೆ 4 ಸಲ ಮಾಡಬೇಕು ಅಂತ ಇದು ಮಾಡ್ತಾ ಪ್ಲ್ಯಾನ್ ಮಾಡ್ತಾ ಇದ್ದೀವಿ.
ಅಂದ್ರೆ ನೋಡ್ಕೊಂಡು ಈಗ 3 ತಿಂಗಳು ಒಂದ್ಸತಿ, 3 ತಿಂಗಳು ಒಂದ್ಸತಿ, 4 ಸತಿ ಮಾಡೋದ್ರಿಂದ ಎಲ್ಲಾ ಪೋಷಕಾಂಶಗಳು ಗಿಡಕ್ಕೆ ಸಿಗೋದ್ರಿಂದ ಒಂದು ಒಳ್ಳೆ ಇಳುವರಿ ಬರುತ್ತೆ ಅನ್ನೋದು ನಿಮ್ಮ ಒಂದು ನಂಬಿಕೆ ಚೆನ್ನಾಗಿದೆ.
ನಂಬಿಕೆ ಚೆನ್ನಾಗಿದೆ.
ಅಂದ್ರೆ ಅವರೇ ಸಹ ಇವತ್ತು ನಮಗೆ ಫೋನ್ ಮಾಡಿ ಬರ್ರಿ ನಮ್ ತೋಟ ನೋಡ್ರಿ ಅಂತೇಳಿ ಕರೆದಕ್ಕೆ ನಾವ್ ಇಲ್ಲಿ ಬಂದ್ವು. ಮತ್ತೆ ಅಣ್ಣ
ಈಗ ಆಲ್ರೆಡಿ ತೋಟದಲ್ಲಿ ಒಂದು ಕೊಯ್ಲು ಕೊಯ್ದಿದ್ದೀವಿ, ಒಂದು 8 ಕ್ವಿಂಟಲ್ ಸಿಕ್ಕಿದೆ.
ಹಾ ಓಕೆ,
ಈ ಥರ ಹಳದಿತ್ತು, ಇವಾಗ ಚೆನ್ನಾಗಿ ಬಂದಿದೆ, ಚೆನ್ನಾಗಿದೆ.
ಗ್ರೀನಿಶ್ ಬಂದಿದೆ, ಚೆನ್ನಾಗಿದೆ ಬಾಳೆನು.
ಅಂದ್ರೆ ಟೋಟಲ್ ಆಗಿ ನೀವು ಬೇರೆ ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ನಿಮ್ ತೋಟದ ನೋಡ್ಕೊಂಡು?
ಎಲ್ಲರೂ ಇದನ್ನು ಯೂಸ್ ಮಾಡ್ಬೋದು, ಚೆನ್ನಾಗಿದೆ ಅಂತ ಇದು ಮಾಡ್ತೀವಿ. ಆಮೇಲೆ ಇವತ್ತಿನ ಇದರಲ್ಲಿ 5 ಲೀಟ್ರ್ ಕ್ಯಾನಿಗೆ 1300 ರೂಪಾಯಿ ರೇಟಲ್ಲಿ ಒಂದು ಚೀಲ ಯೂರಿಯಾ ಗೊಬ್ಬರನ 1 ಕ್ವಿಂಟಲ್ ಯೂರಿಯಾ ಗೊಬ್ಬರ ತಗೊಳಕ್ಕೂ ಸ್ವಲ್ಪ ಇದು ಮಾಡ್ತಾರೆ. ಅಂಥ ಇದರಲ್ಲಿ ಈ DAP ಆಗಲಿ 10-26 ಆಗಲಿ ಯಾವುದೇ ಒಂದು ಗೊಬ್ಬರ ಅಂತಂದ್ರೂ 1500 ರೂಪಾಯಿ ಇಲ್ದಲ್ಲಿ ಯಾವುದು ಸಿಗಲ್ಲ.
ಅದ ಕಡಿಮೆ ಖರ್ಚು. ಅದೇ 1400.
ಅಂಥದ್ರಲ್ಲಿ ಇದನ್ನು 400 ಗಿಡಕ್ಕೆ ಹಾಕ್ಬೋದು 1500 ರೂಪಾಯಿ ಇದರಲ್ಲಿ ಯೂಸ್ ಮಾಡಿ ತುಂಬ ಚೆನ್ನಾಗಿದೆ ಅಂತ ಹೇಳೋಕ್ಕೆ ಇದು ಮಾಡ್ತೀವಿ.
ಅದೇ ಅಂದ್ರೆ ಈಗ ನಾವು ಎಲ್ಲ ರಾಸಾಯನಿಕ ಗೊಬ್ಬರ ಮೊರೆ ಹೋದ್ರೆ ಅಟ್ಲೀಸ್ಟ್ ಈ 1600 ಗಿಡಕ್ಕೆ ಎಷ್ಟು ಖರ್ಚು ಬರುತ್ತೆ, ನಮ್ದ್ರಲ್ಲಿ ಎಷ್ಟು ಖರ್ಚು ಬರುತ್ತೆ ಅಣ್ಣ Golden Soil ಅಲ್ಲಿ?
ನಾನು ಮುಂಚೆ ಹಾಕ್ದಂಗೆ ಹೆಚ್ಚು ಕಡಿಮೆ ನಾನು ವರ್ಷಕ್ಕೆ 2 ಟೈಮ್ ಹಾಕಬೇಕು ಅಂದ್ರೂ ಒಂದೊಂದು ಸಲಿಗೆ ಅವರು ಜಿಂಕು ಬೋರಾನು ಅದು ಇದು ಅಂತೇಳಿ 30,000 ರೂಪಾಯಿ 60,000 ರೂಪಾಯಿ ಆಗ್ತಾಯಿತ್ತು. ಬಟ್ ಅದನ್ನೇ ನಾವೀಗ Golden Soil use ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ವರ್ಷಕ್ಕೆ 30,000 ಖರ್ಚು ಮಾಡಿದ್ರು ಅದ್ರ 4 ಅಲ್ಲ, ವರ್ಷಕ್ಕೆ 4 ಸಲ ಹಾಕಿದ್ರೂ 30,000 ರೂಪಾಯಿ ದುಡ್ಡಾಗುತ್ತೆ.
4 ಸಲ ವರ್ಷಕ್ಕೆ 30,000 ರೂಪಾಯಿ ಖರ್ಚು ಬರಲ್ಲ.
ಅಷ್ಟು ಯೂಸ್ ಮಾಡಿದ್ರೂ ಹೆಚ್ಚು ಇಳುವರಿ ಪಡ್ಕೋಬೋದು, ಆಮೇಲೆ ನೆಮ್ಮದಿಯಾಗಿ ಇರ್ಬೋದು.
ನೀವು ಒಂದ್ ಅದೇ ಅಲ್ವಾ, ರೈತ ಬಾಂಧವರೆಲ್ಲ ಇದನ್ನ ಗಮನದಲ್ಲಿ ಇಟ್ಕೋಬಹುದು. ರಾಸಾಯನಿಕ ಗೊಬ್ಬರನ ಅವ್ರು ಒಂದ್ ಸತಿ ಯೂಸ್ ಮಾಡಕ್ಕೆ 60,000 ಇನ್ವೆಸ್ಟ್ ಮಾಡ್ತಿದ್ರಂತೆ. ಅಂದ್ರೆ ಅಲ್ಲಿಗೆ ಅವರು ಯೂಸ್ ಮಾಡ್ತಿದ್ರು.
ಒಂದು ವರ್ಷಕ್ಕೆ 60,000 ಯೂಸ್ ಮಾಡ್ತಿದ್ವಿ ಮುಂಚೆ.
ಬಟ್ ಇದು ಬರೀ ಅರ್ಧದಷ್ಟು ಖರ್ಚು ಬರುತ್ತೆ, ಆದ್ರೂ ಹೆಚ್ಚಿನ.
ಇದರಲ್ಲಿ
ಅಂದ್ರೆ ಅಣ್ಣ, ನೀವು ರಾಸಾಯನಿಕ ಗೊಬ್ಬರ ಯೂಸ್ ಮಾಡಕ್ಕೆ ಇಷ್ಟಕ್ಕೊಂದು ಬೆಳೆ ಬೆಳಿತಿದ್ರ?
ಇಲ್ಲ, ತುಂಬ ಕಡಿಮೆನೇ ಇತ್ತು.
ಮತ್ತೆ ಅವಾಗ ರೋಗ ಬಾಧೆ,
ರೋಗ ತುಂಬ ಇತ್ತು, ಇದೆಲ್ಲ ಸುಳಿ ರೋಗ ಅದು ಇದು ತುಂಬ ಇತ್ತು. ಎಲ್ಲ ಕಂಟ್ರೋಲ್ ಆಗಿದೆ ಇದು ಹಾಕಿದ ಮೇಲೆ, ಯಾವುದೇ ರೋಗ ಇಲ್ಲ ಇವಾಗ.
ಸುಳಿ ರೋಗನೂ ಇಲ್ಲ, ಯಾವ್ದಿಲ್ಲ. ಆಮೇಲೆ ನಿಮ್ದು ಬಹಳ ತೊಂಡೆ ಸೀಪಿತ್ತಲ್ವಾ ಗಿಡಗಳೆಲ್ಲ?
ಮುಂಚೆ ಎಲ್ಲ ಭಾಳ ಇದಿತ್ತು.
ನಾವು 3 ವರ್ಷದ ಮುಂಚೆ ನೋಡಿದಾಗ ಅಲ್ಲೂ ಸಹ ರೋಗಗಳಿದ್ವು ಗಿಡಗಳು. ಅವ್ರು ಹೇಳೋ ಪ್ರಕಾರನೇ ತುಂಬಾ ಇದು ರೋಗ ಬಾಧೆಯಿಂದ ಇತ್ತು. ಆ ಅಕ್ಕಪಕ್ಕದವರೆಲ್ಲ ಏನಂತಿದ್ರು ಅಣ್ಣ ಅವಾಗ 3 ವರ್ಷದ ಮುಂಚೆ?
ಅವಾಗೆಲ್ಲ ಗಿಡ ತುಂಬ ಹೋಗಿದ್ದಾವೆ ನೋಡು, ಎಲ್ಲ ಉಳಿಯಲ್ಲ ಕಣ, ತೋಟನೇ ಉಳಿಯಲ್ಲ ಅಂತೇಳಿ ಫಸ್ಟ್ ಗಿಡ ತೆಗ್ಸಾಕು ಅಂದರು. ನಾನು ಯಾವುದೇ ಗಿಡನೂ ತೆಗೆದು ಕಡ್ದು ಹಾಕಿಲ್ಲ ಇವತ್ತಿನವರೆಗೂ.
ಓಕೆ,
ಈಗೇನು Golden Soil use ಮಾಡ್ತಾ ಇದೀನಿ, ಎಲ್ಲ ಗಿಡನೂ ಚೆನ್ನಾಗೇ ಆಗಿದೆ. ಒಂದೋ ಎರಡು ವರ್ಷಕ್ಕೆ ಹೋಗ್ತಾ ಇರುತ್ತೆ, ಅದು ನಾರ್ಮಲ್ ಎಲ್ಲ ತೋಟದಲ್ಲೂ. ಅತಿಯಾಗಿ ಯಾವುದೇ ರೋಗ ಬಿದ್ದಿಲ್ಲ.
ಬಿದ್ದಿಲ್ಲ. ಅಂದ್ರೆ ನಾವು Golden Soil ಅಂದ್ರೆ ಇನ್ನೊಂದು ಸಾವಯವ ಕೃಷಿಯನ್ನ ಮಾಡೋದ್ರಿಂದ ಯಾವುದೇ ರೀತಿ ರೋಗ ಬಾಧೆಗಳು ಗಿಡಗಳಿಗೆ ಬರಲ್ಲ. ಅದೇ ರೀತಿಯಲ್ಲಿ ನಮ್ಮ ಇಳುವರಿನೂ ಸಹ ಜಾಸ್ತಿ ಆಗುತ್ತಾ ಹೋಗುತ್ತೆ ಅನ್ನೋದಕ್ಕೆ ಈ ಒಂದು ತೋಟದ ಒಂದು ನಿದರ್ಶನವೇ ಕಾರಣ. ಹಾಗಾಗಿ ನಾವು ರೈತ ಬಾಂಧವರಿಗೆಲ್ಲ ಏನ್ ಹೇಳೋದು ಇಷ್ಟಪಡ್ತೀವಿ ಅಂದ್ರೆ, ಆದಷ್ಟು ನೀವು ಸಾವಯವ ಕೃಷಿಯನ್ನ ಮಾಡಿ, ಅದರಲ್ಲಿ ನಮ್ದು Golden Soil ನ ನೀವು ಉಪಯೋಗಿಸೋದ್ರಿಂದ ನಿಮಗೆ 100ಕ್ಕೆ 100 ಭಾಗ. ಇವತ್ತು ನಾವೇನು ರೈತರಿಗೆ ಇವತ್ತು ಇವ್ರನ್ನ ಕರೆದು ನಾವು ಅವರಿಗೆ ನೀವು ಮಾತಾಡಿ ಅಂದಿಲ್ಲ, ಇವತ್ತು ಅವರೇ ಸಹ ನಮ್ಮನ್ನ ಕರೆದಿದ್ದಾರೆ ತೋಟಕ್ಕೆ, ಅವರೇ ಕರೆಸಿ ಇವತ್ತು ವಿಡಿಯೋನ ಮಾಡಿಸ್ತಾ ಇದಾರೆ.
ನಾವೇ ಕರ್ಸಿರೋದಲ್ಲ ತೋಟ.
ಕಾರಣ ಏನು ಅಂದ್ರೆ 3 ವರ್ಷದಿಂದ ಬಳಕೆ ಮಾಡ್ತಾ ಇದಾರೆ. ಇವತ್ತು ಒಂದ್ ವರ್ಷದ್ದು ಅಥವಾ 6 ತಿಂಗಳಿಂದ ಯೂಸ್ ಮಾಡ್ತಾ ಇಲ್ಲ, 3 ವರ್ಷದ ಅನುಭವದ ಮೇಲೆ ನಾವು ಇವತ್ತು ವಿಡಿಯೋನ ಮಾಡ್ತಾ ಇದೀವಿ. ನೇರವಾಗಿ ಇಲ್ಲಿಗೆ ಯಾರು ಇವರು ರೈತರು ಭೇಟಿ ಕೊಡೋದಾದ್ರೆ ಅವ್ರು ಎಲ್ಲಿ ಬಂದು ಬರಕ್ಕೆ ಅನುಕೂಲ ಆಗುತ್ತಣ್ಣ?
ಸಾಸ್ಲೊಳಗೆ ಬಂದು ನಮ್ಮ ನಂಬರಿಗೆ ಫೋನ್ ಮಾಡಿದ್ರು ನಾವು ಬಂದು ತೋರಿಸ್ತೀವಿ, ತೋರಿಸ್ಲಿಕ್ಕೆ ರೆಡಿ ಇರ್ತೀವಿ.
ತೋಟನ ತೋರಿಸ್ತಾರೆ. ಮತ್ತೆ ನೀವು ಯಾವ್ದೇ ರೈತರಾದ್ರೂ ಸಹ ಬಂದು ಈ ತೋಟಕ್ಕೆ ಭೇಟಿ ಕೊಡ್ಬೋದು.
ಯಾವಾಗಲೂ ಭೇಟಿ ಕೊಡ್ಬೋದು.
ಯಾಕೆ ಅಂದ್ರೆ
ಯಾವುದೇ ಇದರಲ್ಲೂ ಮಾಹಿತಿ ಬೇಕು ಅಂದ್ರೂ ಫೋನ್ ಮಾಡಿ ತಿಳ್ಕೊಬೋದು.
ತಿಳ್ಕೊಬೋದು. ಫೋನ್ ನಂಬರು ಸಹ ಇವ್ರದ್ದು ರೈತರದ್ದು ಸಿಗುತ್ತೆ ನಿಮಗೆ. ನಮ್ಮ Golden Soil ಕಂಪ್ನಿಗೆ ಫೋನ್ ಮಾಡಿದ್ರೆ ನೀವು ಹೊಳಲ್ಕೆರೆ ತಾಲೂಕಿನಲ್ಲಿ ಇರ್ತಕ್ಕಂಥ ರೈತರು, ಚಿತ್ರದುರ್ಗದಲ್ಲಿ ಇರ್ತಕ್ಕಂಥ ರೈತರು, ಮತ್ತೆ ಚನ್ನಗಿರಿ ಯಾವ ತಾಲೂಕಿನಿಂದಾದ್ರೂ ರೈತರು ಕರೆ ಮಾಡಿದ್ರೆ ಅವರು ಧಾರಾಳವಾಗಿ ಅವ್ರ ತೋಟನ ತೋರಿಸ್ತಾರೆ. ಮತ್ತೆ ನೀವು ಈ ತೋಟನ ವೀಕ್ಷಣೆ ಮಾಡಿ ನಂತರ ನೀವು ಗೋಲ್ಡನ್ ಸಾಯಿಲ್ನ ಉಪಯೋಗಿಸ್ರಿ. ಯಾಕೆಂದ್ರೆ ನಾವು ಯಾರೋ ಹೇಳಿದ್ದು ಕೇಳಿದ್ ಬೇಡ, ನೀವೇ ಸ್ವಾರ್ಜಿತ ಬಂದು ಇದನ್ನ ನೋಡೋದ್ರಿಂದ ನಿಮ್ಗೆ ಅನುಭವ, ನಿಮಗೆ ಒಂದು ಇಲ್ಲೇ ಒಂದು ವಾತಾವರಣ ಮತ್ತೆ ಈ ಒಂದು ಭೂಮಿಯ ಒಂದು ಸನ್ನಿವೇಶ ಎಲ್ಲವೂ ತಿಳಿಯುತ್ತೆ. ಅದರಿಂದ ರೈತರಿಗೆ ಒಂದು ಕಡಿಮೆ ಖರ್ಚಿನಲ್ಲಿ ಒಳ್ಳೆ ಒಂದು ಕೃಷಿ ಮಾಡ್ರಿ ಅಂತ ಹೇಳ್ತಾ, ಅಣ್ಣ, ನಿಮ್ಮ ಟೈಮ್ನ ಇಲ್ಲೇವರೆಗೂ ನಮಗೆ ಕೊಟ್ಟಿದ್ದಕ್ಕೆ ತುಂಬಾ ಧನ್ಯವಾದ. ಮತ್ತೆ ಈ ಒಂದು ಕಾಲಾವಕಾಶವನ್ನ ಉಪಯೋಗಿಸ್ಕೊಂಡಿದ್ದು ಮತ್ತೆ ನಾವು ಈ ಗೋಲ್ಡನ್ ಸಾಯಿಲ್ನ ಇಷ್ಟು ವರ್ಷ ನೀವು ಬಳಕೆ ಮಾಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು ಅಣ್ಣ.
ರೈತರಿಂದ ರೈತರಿಗಾಗಿ ರೈತರಿಗೋಸ್ಕರವೇ ಇರುವ ಕಂಪನಿ Golden Soil. ಇದು ರೈತರ company. Golden Soil areca power ಮತ್ತು ಸ್ಪ್ರೇಗಳನ್ನು ಈ ತೋಟಕ್ಕೆ ಬಳಸಿದ್ದು ಅದ್ಭುತವಾಗಿ ಫಲಿತಾಂಶ ಬಂದಿದೆ. ಈ Golden Soil ಜೈವಿಕ ದ್ರವಗೊಬ್ಬರಗಳು ಉತ್ತಮ ಗುಣಮಟ್ಟದ ಗೊಬ್ಬರಗಳಾಗಿದ್ದು ಅತ್ಯುತ್ತಮ ಫಲಿತಾಂಶ ಬರುವಲ್ಲಿ ಯಶಸ್ವಿಯಾಗಿದೆ. ಕರ್ನಾಟಕದ ಎಲ್ಲ ಜಿಲ್ಲೆಗಳಲ್ಲಿಯೂ ಎಲ್ಲ ತಾಲೂಕುಗಳಲ್ಲಿಯೂ Golden Soil ಗೊಬ್ಬರ ಮತ್ತು ಸ್ಪ್ರೇಗಳನ್ನು ಬಳಸಿ ಅದ್ಭುತ ಫಲಿತಾಂಶ ಬಂದಿರುವ ಬಗ್ಗೆ ಅನೇಕ ವಿಡಿಯೋಗಳನ್ನು ನೀವು Golden Soil ಯೂಟ್ಯೂಬಲ್ಲಿ ವೀಕ್ಷಿಸಬಹುದಾಗಿದೆ. Golden Soil ಜೈವಿಕ ದ್ರವ ಗೊಬ್ಬರವನ್ನು ಬಳಸಿರುವುದರಿಂದ ಮಣ್ಣು ಮೃದುವಾಗಿದ್ದು ಎರೆಹುಳುಗಳ ಉತ್ಪತ್ತಿ ಹೆಚ್ಚಾಗಿದ್ದು ಅದ್ಭುತ ಇಳುವರಿ ಬಂದಿರುವ ಬಗ್ಗೆ ರೈತರು ತಮ್ಮ ಅನಿಸಿಕೆಯನ್ನು ಹಂಚಿಕೊಂಡಿದ್ದಾರೆ. Golden Soil ಉತ್ಪನ್ನಗಳನ್ನು ಎಲ್ಲ ರೀತಿಯ ಬೆಳೆಗಳಿಗೂ ಬಳಸಬಹುದಾಗಿದ್ದು ಧಾನ್ಯದ ಬೆಳೆಗಳು, ತರಕಾರಿ ಬೆಳೆಗಳು, ಹಣ್ಣಿನ ಬೆಳೆಗಳು, ಅಡಿಕೆ, ತೆಂಗು ಎಲ್ಲ ರೀತಿ ಬೆಳೆಗಳಿಗೂ ಬಳಸಿ ಅದ್ಭುತ ಫಲಿತಾಂಶ, ಕಡಿಮೆ ಖರ್ಚಿನಲ್ಲಿ ಅಧಿಕ ಇಳುವರಿ ಪಡೆದು ಸಂತೋಷಗೊಂಡ ರೈತರು ನಮ್ಮ ಜೊತೆ ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡಿದ್ದಾರೆ. Golden Soil ಉತ್ಪನ್ನಗಳು ಕಡಿಮೆ ಖರ್ಚಿನಲ್ಲಿ ಅಧಿಕ ಇಳುವರಿ ಪಡೆಯುವಲ್ಲಿ ಯಶಸ್ಸಿನ ದಾಪುಕಾಲು ಹಾಕುತ್ತಿದೆ ಎಂದರೆ ತಪ್ಪಾಗಲಾರದು. ಹೆಚ್ಚಿನ ಮಾಹಿತಿಗಾಗಿ ಕಂಪನಿಯ ಸಂಖ್ಯೆಗೆ ಕರೆ ಮಾಡಿ ಉತ್ತಮ ಮಾರ್ಗದರ್ಶನದ ಮೇಲೆ ಉತ್ಪನ್ನ ಬಳಸಿ ಅಧಿಕ ಇಳುವರಿ ಪಡೆಯಿರಿ. ರೈತರಿಂದ ರೈತರಿಗಾಗಿ ರೈತರಿಗೋಸ್ಕರವೇ ಇರುವ ಕಂಪನಿ Golden Soil. ಇದು ರೈತರ ಕಂಪನಿ.